ಈ ವಿಡಿಯೋದಾಗ ಏನಪ್ಪ ಅಂತ್ರ ಇಂಪಾರ್ಟೆಂಟ್ ಅಂದ್ರೆ ಐರಾವತ ಬಸ್ ತಗೊಂಡು ಬಂದಿದ್ದೇನೆ ಇದು ಪುಡಾರಿ ಮಂದಿಗೆ ತೋರಿಸೋದಕ್ಕೆ ಇವತ್ತು. ನಮಸ್ಕಾರ ರೀ ಪುಡಾರಿ ಮಂದಿ, ಎಲ್ಲ ಚೆನ್ನಾಗಿದ್ರಿ ಅಂತ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ನೋಡ್ರಪ್ಪ ಪುಡಾರಿ ಮಂದಿಗೆ ಐರಾವತ bus K S R T C bus ತೊಗೊಂಡು ಬಂದಿದ್ದೇನೆ. ಸೀಪ್ ಲೈಕ್ ಬೇಬಿ. ಈ ಬಸ್ಸಿನ ನೋಡಿ ಎಷ್ಟು ಚೆನ್ನಾಗಿ ಓಡ್ತಾ ಇದೆ, ಎಷ್ಟು ಲುಕ್ ಆಗಿದೆ ನೋಡಿ. ಕರ್ನಾಟಕದ ರಾಜ್ಯದ ಬಸ್ ಇದು ನೋಡಿ, K S R T C ಹೇಗಿದೆ ಪುಡಾರಿ ಮಂದಿ. ಐರಾ ಬ ಬಸ್ ಅಂತ ಐರಾವತ ನೋಡಿ. ಪೊಲೀಸ್ ಗಾಡಿ ಬಂತಿದೆ ನೋಡಿ, ಎಷ್ಟು ಲುಕ್ಕಿ ಚೆನ್ನಾಗಿದೆ ಐರಾವತ ಬಸ್ ಕರ್ನಾಟಕದಿಂದ. ಬಿ ಎಸ್ ಸಿಕ್ಸ್ ಮಾಡೆಲ್ ಐತಿ ನೋಡಿ. ಎಷ್ಟು ಬೆಲೆ ಬಾಳುವ ಈ ಬಸ್ಸನ್ನು ನೀವು ಕಮೆಂಟಲ್ಲಿ ಹೇಳಿ. ಇದು ಹೇಗಿದೆ ಅಂತ ಟ್ರಾಫಿಕ್ನಲ್ಲಿ ಹೇಗೆ ನಿಂತಿದೆ ನೋಡಿ. ಎಲ್ಲ ಬಸ್ಸುಗಳು ಇದರ ಮುಂದೆ ವೇಸ್ಟು. ನೋಡಿ ಎಷ್ಟು ಚೆನ್ನಾಗಿದೆ, ಹೇಗೆ ಓಡ್ತಾ ಇದೆ ನೋಡಿ. ಹೇಗಿದೆ ಬಸ್ಸು ನೀವು ಕಮೆಂಟಲ್ಲಿ ಹೇಳಿ, ನಿಮಗೆ ಯಾವ ಥರ ಬಸ್ ಬೇಕು ಅಂತ. ಈ ಥರ ಲುಕ್ ಇರೋ ಬಸ್ ನಿಮಗಾಗಿ ತಂದಿದ್ದೇನೆ ನಾನು ಕರ್ನಾಟಕದಿಂದ. ಐರಾವತ ಬಸ್ ಅಂತ ಇದು ನೋಡಿ, Volvo bus ಅಂತ ಕಂಪನಿ ಹೆಸರು. ನ್ಯೂ ಇದೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಬಸ್ ಇದು. ಒಂದು ಸಲ ಮಹಾರಾಷ್ಟ್ರಕ್ಕೆ ಬಂದಿತ್ತು ಮೊನ್ನೆ, ಮುಂಬೈಗೆ. ನೋಡಿ ಹೇಗಿದೆ ಬಸ್ ನೋಡಿ. ಆ ಬಸ್ ನೋಡಿ, ಈ ಬಸ್ ನೋಡಿ, ಐರಾವತ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ. ನಿಮಗೂ ಈ ಥರ ಬಸ್ ಬೇಕಾಗಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಫೈಲನ್ನು ಡೌನ್ಲೋಡ್ ಆಗಿ ಹಚ್ಕೊಡ್ತೇನೆ ನಿಮಗೆ ಲಿಂಕ್ನಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಐರಾವತ ಬಸ್ ಅಂತ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿಕೊಳ್ಳಿ ಮತ್ತು ಹಾಗೆಯೇ ಕಮೆಂಟು ಮಾಡಿ ನಿಮಗೆ ಯಾವ ಥರ ಸಿಟಿಯಲ್ಲಿ ಬಸ್ ಬೇಕು ಅಂತ. ಆ ಥರ ಬಸ್ ವಿಡಿಯೋನ ತೊಗೊಂಡು ಬರ್ತೇನೆ ನಾನು. ನೋಡಿ ಐರಾವತ ಬಸ್, ಇದರಲ್ಲಿ ಕುಂತಿದ ಜನಕ್ಕೆ ಏನೂ ಆಗೋದಿಲ್ಲ. ರೋಡ್ ಬ್ರೇಕ್ ಆದರೂ ಹಾಗೆ ಸ್ಮೂತಾಗಿ ಹೋಗುತ್ತೆ. ರೋಲ್ಸ್ ರಾಯಲ್ ಅಂತ ಕಾರ್ ಅಂತ ಹೀಗೆ ಓಡುತ್ತೆ ಇದು.